ನಮಸ್ಕಾರ, ENEWS ಟಿವಿಯ ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ದೇಶ ರಾಜ್ಯದ ಸಮಗ್ರ ಸುದ್ದಿಗಳು ಹಾಗೂ ಸ್ಥಳೀಯ ವಿದ್ಯಮಾನಗಳ ಪಟಾಪಟ್ ಸುದ್ದಿಗಳು. ಭೀಕರ ರಸ್ತೆ ಅಪಘಾತವೊಂದರಲ್ಲಿ ಕಾರು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿ ಮೂವರು ಸಾವನ್ನಪ್ಪಿರುವ ಘಟನೆ ಸಂಭವಿಸಿದೆ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುಗಳಖೋಡದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಕಾರ್ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಮೂವರು ಮೃತಪಟ್ಟಿದ್ದಾರೆ. ಮೃತರನ್ನ ಮೂವತ್ತೆರಡು ವರ್ಷದ ಗಣಪತಿ ಬತ್ತಿ ಹಾಗೂ ನಲವತ್ತಾರು ವರ್ಷದ ತಾಪಸ್ ಕುಮಾರ್ ಅಂತ ಗುರುತಿಸಲಾಗಿದೆ. ಮೃತ ಪಾದಚಾರಿಯೊಬ್ಬರ ಗುರುತು ಪತ್ತೆ ಹಚ್ಚುವ ಕಾರ್ಯ ನಡೀತಾ ಇದೆ. ಕಾರು ಚಾಲಕ ಸುಭಾಷ್ ರಾಮತೀರ್ಥ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಕೋಳಿ ಸಾಕಣೆ ಕೇಂದ್ರದ ಮಾಲೀಕರೊಬ್ಬರು ವಿಮಾ ಹಣ ಪಡೆಯುವ ಉದ್ದೇಶದಿಂದ ಕೋಳಿಗಳನ್ನು ತ್ಯಜಿಸಿರುವ ಘಟನೆ ಬಯಲಾಗಿದೆ.
ತೆಲಂಗಾಣದ ಹನುಮಕೊಂಡ ಜಿಲ್ಲೆಯ ಎಲ್ಕತುರ್ತಿ ಮಂಡಲ ಕೇಂದ್ರದಲ್ಲಿ ಬುಧವಾರ ವ್ಯಕ್ತಿಯೊಬ್ಬ ನೂರಾರು ದೇಶೀಯ ಕೋಳಿಗಳನ್ನು ಬೆಳೆ ಹೊಲಗಳಿಗೆ ಬಿಟ್ಟಿದ್ದಾನೆ. ಸ್ಥಳೀಯರು ಕೋಳಿಗಳನ್ನು ಮನೆಗೆ ತೆಗೆದುಕೊಂಡು ಹೋದ್ರೂ ಆರೋಗ್ಯ ಇಲಾಖೆ ಅವುಗಳನ್ನು ತಿನ್ನದಂತೆ ಆದೇಶಿಸಿತ್ತು. ಪೊಲೀಸರ ತನಿಖೆಯಲ್ಲಿ ಕೋಳಿ ಸಾಕಣೆ ಕೇಂದ್ರದ ಮಾಲೀಕರು ವಿಮಾ ಹಣ ಪಡೆಯುವ ಉದ್ದೇಶದಿಂದ ಕೋಳಿಗಳನ್ನು ತ್ಯಜಿಸಿರೋದು ಬಯಲಾಗಿದೆ.
ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾದ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಸಾಬೀತಾಗಿದ್ದು, ಆರೋಪಿಗೆ ಇಪ್ಪತ್ತು ವರ್ಷಗಳ ಕಠಿಣ ಶಿಕ್ಷೆ ವಿಧಿಸಿ ಕೋರ್ಟ್ ತೀರ್ಪು ನೀಡಿದೆ.
ತಮಿಳುನಾಡಿನ ವಿರುಧನಗರ ಜಿಲ್ಲೆಯ ಶ್ರೀ ವಿಲ್ಲಿಪುತ್ತೂರಿನಲ್ಲಿ ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾದ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಲ್ಲಿ ಕರೂರಿನ ಇಪ್ಪತ್ತೇಳು ವರ್ಷದ ಸೆಲ್ವಂಗೆ ಶ್ರೀ ವಿಲ್ಲಿಪುತ್ತೂರು ಜಿಲ್ಲೆಯ ಫೋಕ್ಸೋ ನ್ಯಾಯಾಲಯವು ಇಪ್ಪತ್ತು ವರ್ಷಗಳ ಕಠಿಣ ಜೈಲು ಶಿಕ್ಷೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ನ್ಯಾಯಾಧೀಶೆ ಪುಷ್ಪರಾಣಿಯವರು ಈ ತೀರ್ಪು ನೀಡಿದ್ದಾರೆ.
ಮದ್ಯದ ಅಮಲಿನಲ್ಲಿ ಯುವಕನೊಬ್ಬ ರಸ್ತೆಯಲ್ಲಿ ಕೂಗುತ್ತಾ ವಿಚಿತ್ರವಾಗಿ ವರ್ತಿಸಿ ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಿರುವ ಘಟನೆ ವರದಿಯಾಗಿದೆ.
ಬುಧವಾರ ರಾತ್ರಿ ತೆಲಂಗಾಣದ ಭದ್ರಾಚಲಂ ಪಟ್ಟಣದಲ್ಲಿ ಏಷ್ಯನ್ ಥಿಯೇಟರ್ ಬಳಿ ಮದ್ಯದ ಅಮಲಿನಲ್ಲಿದ್ದ ಯುವಕನೊಬ್ಬ ನಾನೇ ರಾಜ ನಾನೇ ಮಂತ್ರಿ ಅಂತ ರಸ್ತೆಯಲ್ಲಿ ಕೂಗ್ತಾ ಬಿದ್ದ ಘಟನೆ ನಡೆದಿದೆ. ಈ ವಿಚಿತ್ರ ಘಟನೆಯಿಂದಾಗಿ ವಾಹನ ಸಂಚಾರಕ್ಕೆ ಅಡ್ಡಿ ಉಂಟಾಗಿ ಸ್ಥಳದಲ್ಲಿ ಕೋಲಾಹಲ ಸೃಷ್ಟಿಯಾಯಿತು.
ದೆಹಲಿ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಉಮರ್ನ ಫೋಟೋಗಳು ಮತ್ತು ವಿಡಿಯೋಗಳನ್ನು ಪೊಲೀಸರು ಬಿಡುಗಡೆ ಮಾಡಿದ್ದಾರೆ.
ದೆಹಲಿ ಕೆಂಪು ಕೋಟೆ ಸ್ಫೋಟ ಪ್ರಕರಣದಲ್ಲಿ ಪ್ರಮುಖ ಬೆಳವಣಿಗೆ ನಡೆದಿದೆ. ತುರ್ಕಮನ್ ಗೇಟ್ ಮಸೀದಿಯಲ್ಲಿ ಕಂಡುಬಂದ ಆರೋಪಿ ಉಮರನ್ ಫೋಟೋಗಳು ಮತ್ತು ವಿಡಿಯೋಗಳನ್ನು ಪೊಲೀಸರು ಬಿಡುಗಡೆ ಮಾಡಿದ್ದಾರೆ. ಸ್ಫೋಟದ ದಿನದಂದು ಆ ಪ್ರದೇಶದಲ್ಲಿ ಉಮರ್ನ ಚಲನವಲನಗಳನ್ನು ದಾಖಲಿಸಲಾಗಿತ್ತು ಅಂತ ತಿಳಿದುಬಂದಿದೆ. ಅಧಿಕಾರಿಗಳು ಈ ಸಾಕ್ಷ್ಯಗಳನ್ನು ಸಂಗ್ರಹಿಸುತ್ತಿದ್ದು, ಶಂಕಿತನ ಕಡೆಗೆ ತನಿಖೆ ಮುಂದುವರಿಸಿದ್ದಾರೆ ಅಂತ ತಿಳಿಸಿದ್ದಾರೆ.
ಎಐ ತಂತ್ರಜ್ಞಾನದಿಂದ ನಿಜವಾದ ವಿಡಿಯೋಗಳನ್ನು ಗುರುತಿಸಲು ಕಷ್ಟಕರವಾಗುತ್ತಿದ್ದು, ಜನರನ್ನು ಮಾಧ್ಯಮಗಳನ್ನು ಗೊಂದಲಕ್ಕೀಡಾಗುವಂತೆ ಮಾಡಿದೆ.
ಕೃತಕ ಬುದ್ಧಿಮತ್ತೆಯಿಂದ ರಚಿಸಲಾದ ಗಾಳಿಯಲ್ಲಿ ಹಾರುವ ಮತ್ತು ನೀರಿನ ಮೇಲೆ ನಡೆಯುವ ಬೂಟುಗಳನ್ನು ಧರಿಸಿದ ಯುವತಿಯ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಸದ್ದು ಮಾಡ್ತಿದೆ. ತಂತ್ರಜ್ಞಾನವು ನಿಜವಾದ ವಿಡಿಯೋಗಳನ್ನು ಗುರುತಿಸೋದನ್ನು ಕಷ್ಟಕರವಾಗಿಸುತ್ತಿದೆ. ಎಐ ತಂತ್ರಜ್ಞಾನವು ನಿಜವಾದ ವಿಡಿಯೋಗಳನ್ನು ಗುರುತಿಸೋದನ್ನು ಕಷ್ಟಕರವಾಗಿಸುತ್ತಿದೆ. ಇದು ಜನರನ್ನ ಮತ್ತು ಮಾಧ್ಯಮಗಳನ್ನು ಗೊಂದಲಕ್ಕೀಡಾಗುವಂತೆ ಮಾಡ್ತಿದೆ. ಈ ಹಿಂದೆ ಹುಲಿಯೊಂದು ಮನುಷ್ಯನನ್ನ ಎಳೆದೊಯ್ದ ವಿಡಿಯೋ ಕೂಡ ವೈರಲ್ ಆಗಿತ್ತು.
ನಿರ್ಮಾಣ ಹಂತದಲ್ಲಿದ್ದ ಸೇತುವೆಯ ಎರಡು ಗ್ರಿಡರ್ಗಳು ಮೊಟ್ಟೆ ಸಾಗಿಸುತ್ತಿದ್ದ ವ್ಯಾನ್ ಮೇಲೆ ಬಿದ್ದ ಪರಿಣಾಮ ಚಾಲಕನೊಬ್ಬ ಸಾವನ್ನಪ್ಪಿದ್ದಾನೆ.
ಕೇರಳದ ಆಲ್ಪುಳ ಚಂತಿರೂರ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಮೇಲ್ಸೇತುವೆಯ ಎರಡು ಗ್ರೀಡರ್ಗಳು ಮೊಟ್ಟೆಗಳನ್ನು ಸಾಗಿಸುತ್ತಿದ್ದ ಪಿಕಪ್ ವ್ಯಾನ್ ಮೇಲೆ ಬಿದ್ದ ಪರಿಣಾಮ ಚಾಲಕ ರಾಜೇಶ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಈ ದುರ್ಘಟನೆ ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಸಂಭವಿಸಿದೆ. ಗ್ರೀಡರ್ಗಳು ಅಳವಡಿಸುವಾಗ ಈ ಅವಘಡ ಸಂಭವಿಸಿದೆ. ಮೃತದೇಹವನ್ನು ಹೊರತೆಗೆಯಲಾಗಿದೆ. ರಾಜೇಶ್ ಅವರು ಎರ್ನಾಕುಲಂನ ಲೋಡ್ ಇಳಿಸಿ ಆಳಪುಳಕ್ಕೆ ಹಿಂತಿರುಗ್ತಾ ಇದ್ರು.
ಫ್ಲೈಓವರ್ನ ಪಿಲ್ಲರ್ನ ಟೊಳ್ಳಾದ ಭಾಗದಲ್ಲಿ ವ್ಯಕ್ತಿಯೊಬ್ಬ ಆರಾಮಾಗಿ ಮಲಗಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ.
ಬೆಂಗಳೂರಿನ ಜಾಲಹಳ್ಳಿ ಬಳಿ ಪೀಣ್ಯ ಫ್ಲೈಓವರ್ನ ಪಿಲ್ಲರ್ನ ಟೊಳ್ಳಾದ ಭಾಗದಲ್ಲಿ ವ್ಯಕ್ತಿಯೊಬ್ಬ ಆರಾಮವಾಗಿ ಮಲಗಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಈ ವಿಲಕ್ಷಣ ದೃಶ್ಯವನ್ನು ನೋಡಲು ಜನರು ಜಮಾಯಿಸಿ ಆತ ಅಂತಹ ಕಿರಿದಾದ ಮತ್ತು ಅಪಾಯಕಾರಿ ಸ್ಥಳವನ್ನು ಹೇಗೆ ತಲುಪ್ತಾ ಎಂಬ ಬಗ್ಗೆ ಚರ್ಚಿಸಿದರು. ವೈರಲ್ ಪೋಸ್ಟ್ಗೆ ಪ್ರತಿಕ್ರಿಯಿಸಿದ ಬೆಂಗಳೂರು ಪೊಲೀಸರು ಈ ಬಗ್ಗೆ ತನಿಖೆ ನಡೆಸುವಂತೆ ಪೀಣ್ಯ ಠಾಣೆಗೆ ನಿರ್ದೇಶನ ನೀಡಿದ್ದಾರೆ. ತನಿಖೆಯ ನಂತರ ಪ್ರಕರಣದ ವಿವರಗಳು ಹೊರಬರಲಿವೆ.
ಮದುವೆ ಸಮಾರಂಭದಲ್ಲಿ ಡಿಜೆ ನೃತ್ಯದ ವೇಳೆ ನಡೆದ ಜಗಳದಿಂದ ಕುಪಿತಗೊಂಡು ವರನಿಗೆ ಇರಿದಿರುವ ಘಟನೆ ನಡೆದಿದೆ.
ಆಸ್ಪತ್ರೆಯಲ್ಲಿ ಮಲಗಿದ್ದ ರೋಗಿಗಳಿಂದ ಆರೋಪಿಯೊಬ್ಬ ಮೊಬೈಲ್ ಫೋನ್ಗಳನ್ನು ಕದ್ದಿರುವ ಸಿಸಿಟಿವಿ ದೃಶ್ಯಾವಳಿಗಳು ವೈರಲ್ ಆಗಿವೆ.
ಆಂಧ್ರಪ್ರದೇಶದ ಅರಕು ಕಣಿವೆಯ ಸ್ಥಳೀಯ ಆಸ್ಪತ್ರೆಯಲ್ಲಿ ಮಲಗಿದ್ದ ರೋಗಿಗಳಿಂದ ಮೊಬೈಲ್ ಫೋನ್ ಕಳವು ಪ್ರಕರಣ ಬೆಳಕಿಗೆ ಬಂದಿದೆ. ಅಲ್ಲೂರಿ ಸೀತಾರಾಮ ರಾಜು ಜಿಲ್ಲೆಯ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದ್ದು, ಕಪ್ಪು ಟಿ ಶರ್ಟ್ ಮತ್ತು ಬಿಳಿ ಪ್ಯಾಂಟ್ ಧರಿಸಿದ್ದ ವ್ಯಕ್ತಿಯೊಬ್ಬರು ರೋಗಿಗಳ ಬಳಿ ಇರಿಸಿದ್ದ ಮೊಬೈಲ್ ಫೋನುಗಳನ್ನು ಕದ್ದು ಪರಾರಿಯಾಗಿದ್ದಾನೆ. ಈ ಘಟನೆಯ ಸಿಸಿಟಿವಿ ದೃಶ್ಯಾವಳಿಗಳು ವೈರಲ್ ಆಗಿದ್ದು, ಆಸ್ಪತ್ರೆಗಳ ಭದ್ರತಾ ವ್ಯವಸ್ಥೆ ಬಗ್ಗೆ ಆತಂಕ ವ್ಯಕ್ತವಾಗ್ತಿದೆ.
ಕೋಲಾರ ಸುತ್ತಮುತ್ತಲಿನ ಹದಿನೆಂಟು ದೇವಾಲಯಗಳಲ್ಲಿ ಕಳ್ಳತನ ಮಾಡಿದ್ದ ಪ್ರಕರಣದಲ್ಲಿ ಒಂದೇ ಕುಟುಂಬದ ಐವರು ಅಂತಾರಾಜ್ಯ ಕಳ್ಳರನ್ನು ಪೊಲೀಸರು ಬಂಧಿಸಿದ್ದಾರೆ.
ಬಂಗಾರಪೇಟೆ ಪೊಲೀಸರಿಂದ ಒಂದೇ ಕುಟುಂಬದ ಐದು ಜನ ಅಂತಾರಾಜ್ಯ ಕಳ್ಳರ ಬಂಧನ. ಹದಿನೆಂಟು ದೇವಸ್ಥಾನದಲ್ಲಿ ಕಳುವು ಮಾಡಿದ ಐದು ಜನ ಅಂತಾರಾಜ್ಯ ಕಳ್ಳರ ಬಂಧನವಾಗಿದ್ದು, ಸುಮಾರು ಆರು ತಿಂಗಳಿನಿಂದ ಮಿಟ್ಟಮಾಲಹಳ್ಳಿ, ಯಳಬುರ್ಗಿ, ದೊಡ್ಡ ಚಿನ್ನಹಳ್ಳಿ, ಅಜಪ್ಪನಹಳ್ಳಿ, ಕುಂದರಸನಹಳ್ಳಿ, ಪಲಮಡುಗು ದಿನ್ನೂರು, ಮರಾತ ಹೊಸಹಳ್ಳಿ, ಕಾಡುಕದಿರೇನಹಳ್ಳಿ, ಗುಲ್ಲಹಳ್ಳಿ, ಕಾರಮಾನಹಳ್ಳಿ, ಗಾಜಗ, ಆಲುವಾಡಿ ಜೋತನಹಳ್ಳಿ, ಬೂರಮಾಕನಹಳ್ಳಿ, ಚಿಕ್ಕವಲಗಮಾದಿ, ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣಾ ಸರಹದ್ದು, ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ, ಮುಳಬಾಗಿಲು ತಾಲೂಕಿನ ಮರಕಲಘಟ್ಟ, ಮಾಲೂರು ತಾಲೂಕಿನ ಸೊಣ್ಣಹಳ್ಳಿ ಎಂಬ ಗ್ರಾಮಗಳಲ್ಲಿ ದೇವಸ್ಥಾನದ ಹುಂಡಿಗಳನ್ನು ಮತ್ತು ದೇವರ ಕೊರಳಿನಲ್ಲಿದ್ದ ಚಿನ್ನದ ತಾಳಿಗಳನ್ನು ಕಳವು ಮಾಡಿರುವುದಾಗಿ ನೀಡಿದ ಸುಳಿವಿನ ಮೇರೆಗೆ ಬಂಗಾರದ ಹದಿನಾರು ತಾಲಿಬೊಟ್ಟುಗಳು, ಆರು ಗುಂಡುಗಳು, ಬಂಗಾರದ ಒಡವೆ ಹಾಗೂ ಕಳ್ಳತನಕ್ಕೆ ಉಪಯೋಗಿಸಿದ್ದ ಮೂರು ದ್ವಿಚಕ್ರ, ಮೂವತ್ತೊಂದು ಸಾವಿರದ ಎಂಟುನೂರು ರೂಪಾಯಿ ನಗದು ವಶಪಡಿಸಿಕೊಂಡಿದ್ದು, ಲೋಕೇಶ್, ಸೋಮ, ವೆಂಕಟಪ್ಪ, ಮುರುಗೇಶ್, ಮುನಿಯಪ್ಪ ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಬಂಗಾರಪೇಟೆ ತಾಲೂಕಿನ ಕೊಮ್ಮನಹಳ್ಳಿಯ ಗ್ರಾಮದ ನಿವಾಸಿಗಳಾಗಿದ್ದು, ಬಂಗಾರಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್ ನೇತೃತ್ವದ ತಂಡವನ್ನು ಕೆಜಿಎಫ್ ಪೊಲೀಸ್ ವರಿಷ್ಠಾಧಿಕಾರಿ ಶಿವಾಂಶು ರಜಪೂತ್ ಶ್ಲಾಘಿಸಿದ್ದಾರೆ.
ENews ಟಿವಿಯ ಸ್ಪೀಡ್ ನ್ಯೂಸ್ ಜೊತೆಗೆ ತಪ್ಪದೇ ವೀಕ್ಷಿಸಿ ENews ಟಿವಿಯ ಮುಖ್ಯ ಸಂಚಿಕೆ ರಾತ್ರಿ ಎಂಟು ಮೂವತ್ತಕ್ಕೆ.